ಮಾತಾಡ್ತಾ ಇದೀನಿ. ಇದೆ ನಂಗೆ ಟವರ್ ಆಂಟೆನೆ ಹಿಡ್ಕೊಂಡು ಹಿಡ್ಕೊಯ್ತವ್ರೆ. ತ್ರೀ ಸಿಕ್ಸ್ಟಿದು ಅದು.
ತ್ರೀ ಸಿಕ್ಸ್ಟಿ ಡಿಗ್ರಿ
ನಮ್ಮದು ಸುತ್ತ ತಿರುಗಿಸ್ಬಿಟ್ರೆ ನಮ್ಮದು ತ್ರೀ ಸಿಕ್ಸ್ಟಿ.
ಒಂಚೂರು ಹಂಗೆ
ಓ ಅವಿನಾಸು, ಅಲ್ಲೇ ಹೇಗೆ ನಾಚ್ಕೊಂಡೋಯ್ತಾ ಇದ್ದೀರ ಬೈಲಿ.
ಲೆಫ್ಟ್ ಲೆಫ್ಟ್
ಅವನ್ ನೋಡಿ, ಅವನು ಹಂಗೆ ಹಿಡ್ಕೊಂಡಿದ್ದಾನೆ.
ತ್ರೀ ಸಿಕ್ಸ್ಟಿ ಅಂತದು, ನಮ್ಮದು ಒನ್ ಏಯ್ಟಿ.
ಚೆನ್ನಾಗಿದೆ.
ನೈಂಟಿ ಡಿಗ್ರಿಯಾ? ನೀವು ಯಾವ್ದು ಬೇರೆ ಹೇಳ್ತಾ ಇದ್ದೀರಿ. ಓಹೋ, ಫುಲ್ಲು ಗ್ರೂಪು. ಈ ಥರ ಬರ್ಬೇಕು ಟ್ರಿಪ್ ಬಂದರೆ. ನಾಲ್ಕೇ ನಾಲ್ಕು ಜನ ಐದು ಜನ ಬಂದ್ರೆ ಯಾರು?
ಕರ್ಸು ಹಂಗಾರೆ, ಎಲ್ಲಾರು ನೋಡ್ಬರ್ಬೇಕು.
ನನ್ನೇ ಕಾಕ ನನ್ನೇ ಹಾಂ
ನೀನೇ ಹಾಕಬೇಕಾಯ್ತದೆ ಎಲ್ಲಾರು.
ಎದ್ಬಿಡ್ರ, ಇದು ಮಾಡ್ದೆ ಕೇಳ್ತೀನಿ. ಚೆನ್ನಾಗದಲ್ಲ? ಸ್ಕೂಲ್ ಮಕ್ಕಳು ಬಂದವ್ರೆ.
ಹ್ಮ್
ನೀವು ಒಳಗಡೆ ಎಂಟ್ರೆನ್ಸಲ್ಲಿ ಆ ಕಡೆಗಾ? ಚೆನ್ನಾಗಿದೆ. ನಾನು ಯಾವಾಗಲೂ ಸ್ಕೂಲಲ್ಲಿ ಬಂದಿದ್ದು.
ಎಲ್ಲಿಗೆ?
ಹ್ಞೂ, ಗಂಟೆ ಕಟ್ಟವ್ರೆ, ಗಂಟೆ ಹೊಡಿಬೋದ ಅಲ್ಲಿ?
ಹ್ಞೂ ಹೊಡಿಬೋದು.
ಎಂತು ಇಷ್ಟು ಜನ ಅವರಲ್ಲಪ್ಪ.
ಈ ಕಡೆ ಹೋಗ್ಬೇಕು, ಅಲ್ಲಿ ಬರ್ತಾರೆ.
ಆ ಕಡೆ ಹೋಗ್ಬೇಕಾ? ಓಕೆ, ನೋಡಿ ನಿಮ್ಗೆ ಹೋಗ್ಬೇಕು.
ಹಾ ಬೇಡವಾ?
ಏನಂತ ಹಿಂಗೋಗು ಹಿಂಗೋಗೋದು ಬೇಡ ಅಂತ.
ಹ್ಞೂ, ಇನ್ನೊಂದು ದೀಪ ಕೊಡ್ತಾರೆ.
ಏನ್ ಕಿದ್ದು ಹಚ್ಚಿರೋದು? ಏನಿದು
ಅವ್ರು ಏನೋ ಆಚರಣೆಗಳು ಅವರು
ಅವ್ರ ಆಚರಣೆದ ಇದು?
ಇಲ್ಲ, ದೇವಸ್ಥಾನಗಳು ದೀಪಗಳ ಹಂಗೆ ಏನೋ ಏನೋ
ಹಾಂ ಹಾಂ, ಆ ಥರ. ಹಾಂ, ಫೋರ್ ಕೆಲ ಐತಲ್ಲ, ಕ್ಲಾರಿಟಿ ಸಖತ್ತಾಗಿ ಬರ್ತದೆ. ಹಿಡ್ಕೋತೀಯಾ? ಓಕೆ. ಅದು ಯೋ ನೀನು ನಿಮ್ಮ ಮೂರು ಕರ್ಕೊಂಡ್ಬಿಟ್ಟು ಏನಾರ ಹೇಳ್ತೀಯ ಅಂದರೆ ಬರೀ ಫೋನಲ್ಲಿ ಮಾತಾಡ್ತಾ ಇದ್ದಿಲ್ಲ ಹೇಳು ನೀನು.
ಹ್ಞೂ, ನಾನು ಹೇಳ್ತೀನಿ ನಿನಗೆ.
ನೀನು ಗೈ ಗೈಡ್ ಇದ್ದಂಗೆ ನಮಗೆ.
ಗೈಡ್ ಗೈಡ್ ಈಗ ನಮ್ಗೆ ನೀವು
ಹಾಂ, ನೋಡಿ, ನಾವು ಭೂತಾನ್ಗೆ ಹೋಗಿದ್ದಾಗ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಹಿಂಗೆ ಇದ್ದಿದ್ದು ನೋಡಿ.
ಹ್ಞೂ, ಅದೆಲ್ಲ ಇದೇ ಇದಾರಲ್ಲ ದೇವಸ್ಥಾನ.
ಹಾಂ ಹೌದು, ಬುದ್ಧನೆಲ್ಲ ಅವರು ಪೂಜೆ ಮಾಡೋದು. ಹಿಡ್ಕೋತೀಯಾ?
ಹಾಸ್ಟೆಲ್
ಇದೆಲ್ಲ ತಿನ್ನೋದೇನು?
ಅಲ್ಲ, ಆ ಕಡೆಗೆ ಹೋಗೋ ನಡೀರಿ, ಆ ಸ್ಟ್ರೈಟ್ ಹೋಗೋ ಹಂಗೆ ಕಾಣ್ತದೆ.
ನಾವು ಬಂದಾಗ ಗುರು ಇಷ್ಟು ಜನ ಇರ್ಲೇ ಇಲ್ಲ ಅಲ್ವೇ?
ಖಾಲಿ ಇತ್ತು ವೀಕೆಂಡಲ್ಲೇ ವೀಕೆಂಡಲ್ಲೇನಾ?
ವೀಕೆಂಡ್ ಅಲ್ಲಿ ಮತ್ತೆ ಇಯರ್ ಎಂಡ್ ಬಂತು ಇವಾಗ. ಹಾ ಹೋಗಿ ಸರ್ ಮುಂದೆ.
ಓ, ಇವೆಲ್ಲ ಕುತ್ಕೊಂಡು ಅವರು ಬೋಧನೆ ಮಾಡೋಕ್ ಮಡಿಕೋತಾರಲ್ಲ ಅವು ಗುರು ಇವೆಲ್ಲ.
ಹೌದು,
ಸಂಜೆ ನಾಲ್ಕು ಗಂಟೆ ಮೇಲೆ ಮಾಡ್ತಾರಂತೆ.
ಪೂಜೆ ಅವರು ಇದು ಮಾಡೋದು ನಾಲ್ಕು ಗಂಟೆಗಾ?
ಪಾರಿವಾಳ ನೋಡಿ ಮೇಲ್ಗಡೆ ಇದೆ, ಒಂದೇ ಒಂದೇ
ಮೇಲ್ಗಡೆ ನೋಡಿ ಯಾವ ತರ ಅಂಟಿಸಿರೋದು ಇರಬೇಕದು, ಪೇಂಟಿಂಗ್ ಅಂಟಿಸಿರೋದು
ಪೇಂಟಿಂಗ್ ಇರ್ ಪೇಂಟಿಂಗ್ ಅನ್ಸ್ತದ ಅದು.
ಸ್ಟಿಕ್ಕರ್ ಗುರು.
ಏನ್ ಮಾಡೋರು ನೋಡು, ಆ ಮೇಲ್ಗಡೆ ಎಲ್ಲ ಮಾಡೋರಲ್ಲ, ಹೆಂಗಪ್ಪ ಮಾಡಿದಾರು
ಸರ್ ಅದು ಎಲ್ಲ ಬುದ್ಧನೇ ಒಟ್ಟು, ಅದು ಬೇರೆ ಬೇರೆ ಇದು ಅಂತ.
ಅದು. ಅಂದ್ರೆ ಇದು ಬುದ್ಧನ್ ರೂಪ ಇರ್ಬೇಕದು, ಬೇರೆ ಬೇರೆ ರೂಪ ಬರ್ತದಲ್ಲ ಹಂಗೆ.
ಈಗ ಇದು ನಾವು ಕೃಷ್ಣ ಅವತಾರ ಅಂತ ಅಲ್ಲೇ ನಾನು ಹೇಳಿದ್ದು. ಅಲ್ಲೂ ಸೇಮ್ ಇದೇ ತರ ಗುರು.
ಅಲ್ಲೂ ಹೋಗ್ಬೋದಾ ಸರ್?
ಹೋಗ್ ಬಂದ್ ನಡೀರಿ.
ಹೋಗ್ಬೇಕಂತ ಭಯ.
ನೀವೇ ನೀವೇ ಗೈಡು ನಮಗೆ. ಹ್ಞೂ, ಎಲ್ಲ ಬರ್ತಾವ ನೋಡಿ ಈಗ
ನಮ್ಮ ಕಾಲದಲ್ಲಿ ಮನ್ಕೊಂಡು ಓದಾಡ್ತಿದ್ದೆ ನೋಡಪ್ಪ ಒಂದಿನ.
ಬಂದು ಒದಾಡ್ತಾ ಇದ್ರಾ?
ಅಲ್ಲ, ಬಂದು ಒದಾಡ್ತಿದ್ದೆ.
ಬೈತಿರ? ಯಾರು ಬೈತಿರ್ಲಿಲ್ಲ ಒದಾಡುವಾಗ?
ಯಾವ ನಮ್ಮ ಬಾಬು ಬಂದ್ರೆ ಬರೋದು
ಹಾಂ ಹಾಂ, ಏನು ಹೀರೋ ಥರ ಕಾಣ್ತಾ ಇದ್ದಿ
ಏನಂದ್ಯ? ವಿಲನ್ ಥರ ಕಾಣ್ತಾ ಇದೀನಿ, ಹೀರೋ ಥರ ಕಾಣ್ತಾ ಯಾವ ಥರ ಕಾಣ್ತಾ ಇದೀನಿ?
ಯಾರು ಹೀರೋ?
ನಾವು ಸಚಿನ್ ಹಂಗ ಅನ್ಕೋತಿರೋದು.
ಯಾ ಮುಳ್ಳಂದಿ ಅನ್ಕೊಂಡ್ಬಿಡ್ತಾರೆ ನಿನ್ನ. ನಡಿ ಹೀರೋ ಅಂತ.
ಇವನ್? ಓ, ಇವೆಲ್ಲ ಎಡಿಟ್ ಮಾಡ್ತೀನಿ. ಎಡಿಟ್ ಹಂಗೆಲ್ಲ ಬೈ ಬೈದಾಗೆಲ್ಲ ಎಡಿಟ್ ಮಾಡ್ಬಿಡೋದು.
ಹಿಂಗೆ.
ಹ್ಞೂ, ದಿನೇಶ್ ಎಲ್ಲಿ?
ಹಾ ಡೆವಿಲ್ ದಿನೇಶ್ ಅವರು.
ಹಾಂ,
ಎಲ್ಲಾರು ಸಂಚಾರಿ ಸಚಿನ್ ಫಾಲೋ ಮಾಡಿ ಯೂಟ್ಯೂಬ್ ಚಾನಲ್ಗೆ.
ಚಾನಲ್ಗೆ
ಗುರು ಎಲ್ಲ ಹೆಂಗ್ ಹೇಳ್ಬಿಟ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.
ಅವನು ಯಾರು ಹೇಳ ಅವನು ಯಾರು ಹೇಳ್ತಾ, ನೀನೇ ತಾನೇ ಹೇಳ್ತಾ ಇರೋದು. ಅದೇ ಅದೇ ಕಾರಲ್ಲಿ ಹೇಳ್ತಾ ಇದ್ದಲ್ಲ ಹೇಳೀಗ.
ಏನಿಲ್ಲ ಕಣ, ಮರ್ತಾಯ್ತು. ಈ ಟೆಂಪಲ್ ತೋರಿಸಿ ಹಿಂಗೆ ರಿವರ್ಸ್ ಮಾಡಿ.
ಇದು ಒಂದಾ? ಈ ಕಡೆದು ಒಂದಾ?
ಬನ್ನಿ, ಇಲ್ಲಿಗೆ ಹೋಗಿ ಹೋಗೋಣ.
ಹೊಡಿಬೇಕಾ?
ಹ್ಞೂ
ಇದು ಇದು ಹೊಡಿ ಹಿಂಗೆ ಹೊಡಿಯತ್ತಾನೆ ಇದು. ಹಾಂ,
ಯಾವುದು? ಇಲ್ಲ, ಇದು ಹಿಂದೆ
ಹೆಂಗೆ ಹೆಂಗೆ ಹೊಡಿಯೋದು ಅದು?
ಇಲ್ಲ, ಅದು ಅಲ್ಲಿ
ನೋಡಿ ಹೆಂಗಿದಾವೆ ಇವು. ಅಲ್ಲಿದು ಗಟ್ಟಿಗಿತ್ತು ಇದಕ್ಕಿಂತ.
ಇಲ್ಲಿ ಹಿಂಗೋಗಿ ಬಳಸ್ಕೊ ಬರ್ಬೋದು. ನೋಡಿ,
ಒಂದು ರೌಂಡ್ ಬರ್ಬೋದಾ?
दुर्गन्ध केही आएन, केही साइनहरू छ, यस्तो साइन दिएको उहाँहरू चाहिँ अब पवित्र शरीर भएको फिजिकल लेभलमै यो भन्नु नै उहाँ
ಹ್ಞೂ ಹಾಂ ಹ್ಞೂ
ಯಾವ ಥರ ಇತ್ತು ಅಂತ,
ಟಿಬೆಟ್ ಟಿಬೆಟ್ ಕಾಲೋನಿ ಹೆಂಗಿತ್ತು ಅಂತ ಬಿಡ ಹಾಕಿರೋದು.
ಅವ್ರ ಮನೆಗಳು ಯಾವ ಥರ ಕಟ್ತಿದ್ರು ಅಂತ,
ಹಾಂ ಹಾಂ
ಆ ಮೌಂಟೇನು ಇವೆಲ್ಲ.
ನೋಡಿ ಇಲ್ಲಿ ಟಿಬೆಟ್ ಕಾಲೋನಿಗಳು ಯಾವ ಥರ ಇರ್ತಿತ್ತು ಅಂತ ಒಂದು ಸ್ಕೆಚ್ ಮಾಡಿದ್ದಾರೆ.
कम्युनिस्ट कम्युनिस्ट ले रहा है।
ಹೆಂಗಿತ್ತು "Golden Temple"?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಸೇಮ್ "Golden Temple" ಹೆಂಗಿರ್ಬೇಕು ಹಂಗೆ ಐತೆ.
ನಿಮ್ಮ ಇವ್ರು ಕೇಳಿ, ದಿವ್ಯ ದಿನೇಶ್ ಅಣ್ಣ ಅವರು.
ಹಾಂ, ಹೆಂಗಿತ್ತು "Golden Temple"?
ಹಾ, ತುಂಬಾ ವಿಶೇಷವಾಗಿ ಚೆನ್ನಾಗಿತ್ತು.
ಹಾಂ, ಸ್ಥಳೀಯರೇ,
ಇವರು ಸ್ಥಳೀಯರು ಕೇಳಿ, ಅವಿನಾಶ್ ಸ್ಥಳೀಯರು
ಸ್ಥಳೀಯರು ಅವಿನಾಶ್ ಅಂತ ಸ್ಥಳೀಯರು ಕೇಳಿ ಬನ್ನಿ ಅವಿನಾಶ್ ಸರ್.
ಕುಶಾಲನಗರದವರೇ ಬನ್ನೀಲಿ.
ಏನಾರು ಹೇಳಿ ಬನ್ನಿ.
ಯಾಕೋ ದಿಕ್ಕಾಪಾಲ ಕೊಡ್ತಾ ಇದಾರೆ ಅವ್ರು ಯಾಕೆ?
ಗೂಗಲ್ ಮ್ಯಾಪ್ಗಿಂತ ಇಲ್ಲಿ ಅವಿನಾಶ್ ಮ್ಯಾಪ್ ವರ್ಕ್ ಆಗೋದು.
ಓ ಬರ ಇಲ್ಲಿ
ನಮ್ ಸಂಜಯ್ ಅವ್ರು ಕೇಳಿ.
ಸಂಜಯ್.
ಸಂಜಯ್ ಅವ್ರು ಕೇಳಿ,
ಓ, ಅವ್ರೇನು ಕೇಳಿಸ್ದಂಗೆ ಹೊಂಟೋಯ್ತವ್ರೆ.
ಸಂಜಯ್ ಸರ್
ಹ್ಞೂ, ಅಷ್ಟೇ ಮುಗಿಸ್ಬಿಡ್ತೀನಿ ಈಗ.
ಸಾಕು, ಆಫ್ ಮಾಡಿ. ನಿಮ್ ಮುಸುಡಿ ನೋಡ್ ನೋಡ್ ಬೇಜಾರಾಗತ್ತೆ ನಮ್ಗೆ.
Sachin Sanchari ಯೂಟ್ಯೂಬ್ ಚಾನಲ್ ಕೇಳಿ ಕೇಳಿ ಕೇಳಿ
ಹೇಳ್ಬಿಡ್ಲಾ?
ಹೇಳಿ.
ಹೇಳಿ.
ಯಾವ ಚಾನಲ್
ಖರ್ಚಿಪ್ ತಗೊಳ
ಅದು ಬಾಯಿಗೆ ಸಾರ್ ಒಳ್ಳೊಳ್ಳೆ ಪದ ಬರ್ತವೆ. ನೀವು ಇದು ಬೀಪ್ ಸೌಂಡ್ ಆಗ್ತದೆ ಅಂತ ಸುಮ್ಮನೆ ಆಯ್ತಾ ಇದೀವಿ.
ಖರ್
ಆಮೇಲೆ ವಿಡಿಯೋದಲ್ಲಿ ಸೌಂಡ್ ಇರಲ್ತು.
ಹಾ, ಜನ ಕಿತ್ತೋಗಂಗ್ ಹೊಡಿತಾರೆ ಜನ ನಮ್ಮ ಮಾತ್ಗಳು ಕೇಳ್ಸ್ಕೊಬಿಟ್ರೆ.
ಖರ್ ಖರ್ಚಿಪ್ ತಗೊಳಕ್ ಹೋಯ್ತಾರದ ಟೋಪಿ ಹಂಗ.
ಸರ್, ಇಲ್ಲಿ ಇಲ್ಲಿ ಬಂದು ಟೋಪಿ ಮತ್ತೆ ಗ್ಲಾಸಸ್ ಎಲ್ಲ ಕಮ್ಮಿ ರೇಟಿಗೆ ಸಿಗುತ್ತಂತೆ, ಅದಕ್ಕೆ ನೋಡೋಣ ಅಂತ ಹೋಗ್ತಾ.
ಹಾಂ, ಹೌದಾ?
ಲಾಸ್ಟ್
ಏಯ್ ತಗೋಯ ಇದಾ?
ಸೇಮ್ ಸರ್, ಸೇಮ್ ನಿಮ್ಮನೆ
ಅವ್ರು ಹಾಕದೇ ಆಯ್ತು.
ಏನ್ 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 ಟೋಪಿ ತಗೊಳಕ, ಏನ್ ಕನ್ನಡಕ ತಗೊಳಕ ಅವರು?
ತಗೊಂಡ
ಇಲ್ಲಿ ಒಳಗಡೆ ಹೋಗ್ಬೋದು.
ಬ್ಯಾಗ್ಗಳು ಚೆನ್ನಾಗವಲ್ಲ.
ನೋಡ್ಕೊ ಬನ್ನಿ.
ಹಾಂ, ಹಿಂಗೆ ಹೋಗೋ ನೋಡಿ. ಇವೇನ್ ಗುರು ಬ್ಯಾಗ ಇವು? ಹಾಂ, ಚೀಲ
ಗೋಣಿ ಚೀಲ.
ಚೆನ್ನಾಗವಲ್ವಾ?
ಫಿಫ್ಟಿ ರುಪೀಸ್ ಕಮ್
ಮಧು ಏನ್ ತಗೊಂಡು ಹೆಂಗ್ ಹೋಯ್ತಾ ಇದೆಯಲ್ಲ ಸುಮ್ಮನೆ?
ನೋಡಿ ಟೋಪಿ ಚೆನ್ನಾಗವ ಇಲ್ಲಿ.
ಇವ ಬೈಕ್ ಕಟ್ಕೋಕೆ ತಗೋತಾರೆ, ತಗೊಳ್ಳ ಇವ.
ನಾಳೆ ಚೆನ್ನಾಗಿ
ನೋಡಿ ಕೂರ್ಗ್ದಿದು ಇದು, ಕೂರ್ಗ್ದು ಕೂರ್ಗ್ದು ಜಾಸ್ತಿ ಐತೆ.
ಇಲ್ಲ ಇಲ್ಲ ಇಲ್ಲ, ಕೂರ್ಗೆ ಜಾಸ್ತಿ. I love Coorg Coorg Golden Temple ಐತೆ ನೋಡಿ.
ಇದೇನೇ ಇದು
ಸ್ಪೈಸಸ್ಸು ಇದು ಚಕ್ಕೆ ಅವು ಇವು ಬರ್ತಾವಲ್ಲ.
ತಿಂಡಿ? ಹಾಂ ಹಾಂ ಹಾಂ, ಅದ್ರದ್ದು
ಇದು ಚೆನ್ನಾಗ ನೋಡ್ರಿ ಇದು ಅಲ್ವೇ?
ಇದು ಚೆನ್ನಾಗದ ನೋಡಿ
ಡೋರ್ಗೆ ಹಾಕೊಂಬಿಟ್ರಿ ಇದ ಬಾಗ್ಲಿಗೆ, ಹಿಂಗೆ ತೆಗೆದ ತಕ್ಷಣ ಯಾರು ಟಕ್ ಟಣ್ ಟಣ್ ಅಂತ ಹೊಡಿತದೆ ಅಲ್ವೇ?
ಇದು. ಕರೆಕ್ಟು,
ಇದು ನಿಮ್ದು ಇದು.
ನಮ್ಮದೇ ಅದು. ಕೂರ್ಗ್ದೇ ಜಾಸ್ತಿ ಐತೆ. ಬ್ಯಾಗ್ ತಗೋಯ ನಿಮ್ಮ ಮನೆಗೆ, ಚೆನ್ನಾಗದು ತಗೋಯ್ಯ ನಿಮ್ಮ ಮಗಿಗೆ ಚೆನ್ನಾಗದದು. ಯಾವ ಅವಿನಾಸು ಚೆನ್ನಾಗ ತಗೋ ಮಗಿಗೆ.
ये वो दिलाएगा तो समझ रहे हैं, लाइन लग जाएगा। दोनों सेम ही है।
ಇದು ತಗೊಂಡಿಯಾ?
ನೋಡಿ, ಎಲ್ರಿಗೂ
ಹಲೋ,
ಎಲ್ಲೋದ್ರು ಅವರು? ಓಹೋ, ಇಲ್ಲಿ ಹೀರೋ ಪ್ರಭಾಸ್, ಪ್ರಭಾಸ್ ಅವ್ರು ಇಲ್ಲೇ ಅವ್ರೆ.
ಜಾಸ್ತಿ ಜಾಸ್ತಿ ದುಡ್ಡು ಜಾಸ್ತಿ ದುಡ್ಡಿಲ್ಲ.
ಹಾಂ, ಎಲ್ಲೋದ್ರು ಅವರು? ಗೌತಮ್ ಎಲ್ಲೋದ? ಎಷ್ಟಿವೆಲ್ಲ? ಟೂ ಹಂಡ್ರೆಡಾ?
ಕೇಳಿ ಅಲ್ಲಿ ಎಷ್ಟು ಯಾವ
ಅಲ್ಲೇ ಇದಲ್ಲ ಮೇಲ್ಗಡೆ ನೋಡು.
ಟ್ಯಾಗ್ ಇಲ್ಲ ಅದರಲ್ಲಿ, ಹಾಕಿಲ್ಲ. ಹಂಡ್ರೆಡ್ ಇಂಟ್ರಿ
ಅದು
ಎಲ್ಲೋರು ಅವರು
ಸಿಕ್ತಾ ಫೋಟೋ ತಗೊಳಕ್ ಬಂದವರು.
ಹಾಂ ಹಾಂ
तो गाइस इसका ब्लॉग में स्वागत है।
ಹಾಂ
आज Golden Temple में घूमने के लिए आए हैं और वो मोबाइल मुझे बुला रहा है भाई भाई। अच्छा बना लेता है ब्लॉग।
ಓಕೆ.
ಅದು ವೈಟ್ ಕಲರ್ ಆಗಲ್ಲ ನೋಡ್ತಾ ಇದೀನಿ ಕಣ ಪಿಕ್ಚರ್.
ಕೇಳ ಅವ್ರಿಗೆ ತೋರಿಸ್ತಾರೆ.
ये ऐसे लेना है ब्लॉग करना है,
ವೈಟ್ ಕಲರ್ದು ಹೇಗದು
ಬ್ಲಾಕ್
ब्लॉग करता है ना जब इसमें आपको नहीं पता, ऐसा करो लेफ्ट साइड करो, फोन को इस तरह पकड़ के थोड़ा अब
नहीं क्या
थोड़ा या या थोड़ा ऊपर हो गया.
ज़्यादा ऊपर गया, इतना तो होना है ना, ज़्यादा जूम भी ऐसा करके स्लोली ऐसे ले जाना है।
ये अच्छा ये
आप ऐसा हिला के कुछ अच्छा नहीं आता है।
ओके
ಬರ್ತಾರೆ ನೀವು ತಗೊಂಡ್ರೆ
ओके
हाँ
ವೈಟ್ ಅಲ್ಲಿ ಹುಡುಕ್ಬೇಕು.
एंगल अच्छा है, ये एंगल अच्छा है। हाँ
एंगल खास में बोलना है, ब्लॉक करना है तो ये हैंड से करना चाहिए, लाइक that, ठीक है।
ಏ ಚೆನ್ನಾಗದ
हम्म प्रभास
ब्लॉग चल रहा है अभी,
हाँ चल रहे है।
ತಂದು ಚೆನ್ನಾಗೈತೆ ನೋಡಿ.
स्पेस फुल चल रहा है।
ಓಹೋ, ಡಿ ಬಾಸ್ ಇಲ್ಲೇ ಅವರಲ್ಲಪ್ಪ,
ಫುಲ್ ಬ್ಲ್ಯಾಕ್ ಆಗ್ಬಿಡು
ಇಲ್ಲಿ ಪ್ರಭಾಸು
ಇದು ಕುಡ್ರ ತರ ಕಾಣಿಸ್ತೀನಿ.
ಫುಲ್ ಬ್ಲ್ಯಾಕ್ ಆ ಥರ ಅಲ್ಲ, ಫುಲ್ ಬ್ಲ್ಯಾಕ್ ಆಗಿ.
ಉಲ್ಡ್ರು.
ಹೆಂಗಿರ್ಬೇಕು?
ಕ್ಯಾ ಕಿತ್ನೆ? ಮುನ್ನೂರು, ತ್ರೀ ಹಂಡ್ರೆಡ್. ಏಯ್ ಕಮ್ಮಿ ಕರೋ ಬೈ.
ಅಲ್ಲ,
हाँ
ವಾಸಿ ಇನ್ನೇ ಬಂದಿಲ್ಲ ಅಂತ ಹೇಳಿದ್ರು.
ವೈಟ್ ಕಲರ್ ಇಲ್ಲ.
तो गाइस नमस्कार, आपको यहाँ आज घूमने के लिए आए हैं हमारे भाई साहब।
ಓಕೆ ಓಕೆ.
नागाने मतलब हम।
ತವೆಲ್ಲ ಲ್ಯಾಗೋ. ಓಹೋ, ಕ್ರಿಕೆಟ್ ಅವ್ರು ಕಣ್ಣ ಕಾಣ್ತಿ. ಮುನ್ನೂರು ಜಾಸ್ತಿ ಆಯ್ತು.
ಎಷ್ಟಿದು?
ದಾಲ್ವೆ
ಯಾವುದು.
ತಗೋಣ ತಗೊಂಡ್ರೆ.
ಜಾಸ್ತಿ ಗುರು ರೇಟು. Golden Temple ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ YouTube channel Sachin Sanchari YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you, bye.